ಬಾಣಂತಿ ಸಾವಿನ ಬಗ್ಗೆ ಮಾಹಿತಿ ಕೇಳಿದ್ದಾರೆ ಲೋಕಾಧಿಕಾರಿಗಳು. ಬೆಳಗಾವಿಯಲ್ಲಿ bims ಆಸ್ಪತ್ರೆಗೆ ಸರ್ಪ್ರೈಸ್ ವಿಸಿಟ್ ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು. ಬೆಳಗಾವಿಯಲ್ಲಿ bims ನಿರ್ದೇಶಕ ಅಶೋಕ್ ಶೆಟ್ಟಿ ಹೇಳಿಕೆ. ಸರ್ಕಾರಿ ಇಲಾಖೆಗಳಿಗೆ ಅವರದೊಂದು ವಿಸಿಟ್ ಇರುತ್ತೆ, ಬಿಮ್ಸ್ಗೆ ಕೂಡ ವಿಸಿಟ್ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿನ ಹಣಕಾಸು ಇಲಾಖೆ, ಸೂಪರ್ ಸ್ಪೆಷಾಲಿಟಿ ಬಗ್ಗೆ, ಸಿಬ್ಬಂದಿಗಳ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಸಿಬ್ಬಂದಿಗಳ ಕೊರತೆ ಇದೆ, ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ನ್ಯೂರೋ ಸರ್ಜನ್ ಹಾಗೂ ನ್ಯೂರೋ ಫಿಸಿಷಿಯನ್ ಬಿಟ್ಟು ಎಲ್ಲಾ ಡಿಪಾರ್ಟ್ಮೆಂಟ್ ಪ್ರಾರಂಭವಾಗಿದೆ. ಜನರಲ್ ವಿಸಿಟ್ ಮಾಡಿ ಮಾಹಿತಿ ಪಡೆದು ಆಸ್ಪತ್ರೆಯ ನ್ಯೂನತೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಬಾಣಂತಿಯರ ಸಾವಿನ ಬಗ್ಗೆ ಮಾಹಿತಿ ಪಡೆದ ಲೋಕಾಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ ಮಾಹಿತಿ ಕೇಳಿದರೂ ಮಾಹಿತಿ ನೀಡ್ತೇವೆ, ಲೋಕಾಧಿಕಾರಿಗಳು ಕೇಳಿರುವ ಮಾಹಿತಿ ಕೊಡ್ತೇವೆ ಎಂದ bims ನಿರ್ದೇಶಕ ಅಶೋಕ್ ಶೆಟ್ಟಿ. ಕಳೆದ ವಾರ bims ಆಸ್ಪತ್ರೆಗೆ ಸಿಐಡಿ ಅಧಿಕಾರಿಗಳ ಭೇಟಿ ವಿಚಾರವಾಗಿ, ಕೋವಿಡ್ ಸಂದರ್ಭದಲ್ಲಿ ಕಿಟ್ ವಿಚಾರವಾಗಿ ಮಾಹಿತಿ ಕೇಳಿದ್ರು. ನಮ್ಮ ಆಸ್ಪತ್ರೆಗೆ ಡಿಎಂಇ ಕಚೇರಿಯಿಂದ ಸರಬರಾಜು ಆಗಿದೆ, ಪಿಪಿ ಕಿಟ್ ಬಳಕೆ ಆಗಿದೆ ಎನ್ನುವ ಮಾಹಿತಿ ಕೇಳಿದ್ರು. ನಮ್ಮಲ್ಲಿ ಬಾಣಂತಿಯರು ಹೈ ರಿಸ್ಕ್ ರಿಟೆಕ್ ನಮ್ಮಲ್ಲಿ ಬಾಣಂತಿಯರು ಹೈ ರಿಸ್ಕ್ ಇರುವ ಬಾಣಂತಿಯರು ಬಂದು ಅಡ್ಮಿಟ್ ಆಗ್ತಾರೆ, ಅದಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ ಎಂದು ಹೇಳಿದ್ದಾರೆ.
ಎಲ್ಲ ಗೌರ್ಮೆಂಟ್ ಸಂಸ್ಥೆಗಳಿಗೆ ಅವ್ರದ್ದೊಂದು ವಿಸಿಟ್ ಇರ್ತದೆ. ಹಾಗೆ ಬಿಮ್ಸಿಗೂ ಮಾಡಿದ್ದಾರೆ. ಮಾಡಿ ಅವರು ಒಂದು ತಂಡ ಬಂದಿದೆ. ಅದಕ್ಕೆ ಅವರು ಎಲ್ಲ ಡಿಪಾರ್ಟ್ಮೆಂಟ್, ಈಗ ಫಾರ್ ಎಕ್ಸಾಂಪಲ್ ಅಡ್ಮಿನಿಸ್ಟ್ರೇಷನ್, ಫೈನಾನ್ಸ್, ಹಾಸ್ಪಿಟಲಲ್ಲೂ ಏನು ಪ್ರಾಬ್ಲಮ್ ಅಂದರೆ ಭಾಳ ದಿನದ ಬೇಡಿಕೆ ಅಂದರೆ ಸೂಪರ್ ಸ್ಪೆಷಾಲಿಟಿ ಸ್ವಲ್ಪ ಲೇಟ್ ಆಗ್ತಿದೆ, ಓಪನ್ ಆಗ್ತಿದೆ. ಅದ್ರದ್ದು ಎಲ್ಲ ಜನರದ್ದೆಲ್ಲ ಭಾಳ ಸ್ವಲ್ಪ ಕಂಪ್ಲೇಂಟ್ ಇದೆ. ಬಟ್ ಅದು ಆ್ಯಕ್ಚುಲಿ ನಮಗೆ ಸ್ವಲ್ಪ ಮ್ಯಾನ್ ಪವರ್ ಶಾರ್ಟೇಜ್ ಇದೆ ಸೂಪರ್ ಸ್ಪೆಷಾಲಿಟಿಗೆ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆವು. ನ್ಯೂರೋ ಸರ್ಜನ್ ಮತ್ತು ನ್ಯೂರೋ ಫಿಸಿಷಿಯನ್ ಬಿಟ್ಟು ಮತ್ತು ಎಲ್ಲ ಡಿಪಾರ್ಟ್ಮೆಂಟು ಈಗ ಒ ಪಿ ಡಿ ಸ್ಟಾರ್ಟ್ ಮಾಡಿದ್ದೆವು. ಮತ್ತು ಆಕ್ಸಿಜನ್ ಟ್ಯಾಂಕನ್ನು ಈಗ ಮಾಡ್ತಿದ್ದೆವು. ಅದು ಸ್ಟಾರ್ಟ್ ಆದಮೇಲೆ ಸೂಪರ್ ಸ್ಪೆಷಾಲಿಟಿ ಎಲ್ಲ ನಾವು.
ಸರ್, ಈಗ ಏನೇನು ಪರಿಶೀಲನೆ ಮಾಡಿದ್ರಿ ಸರ್ ಅವರು?
ಅಲ್ಲ, ಪರಿಶೀಲನೆ ಅಂದರೆ it is ಒಂದು ಜನರಲ್ ವಿಸಿಟ್ ಅವ್ರದ್ದು. ಏನಂದರೆ ಈಗ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಏನು ನ್ಯೂನತೆ ಇದೆ, ಏನೇನು ನಾವು ಗೌರ್ಮೆಂಟಿಗೆ ರಿಪೋರ್ಟ್ ಮಾಡಬೇಕು, ಸೂಪರ್ ಸ್ಪೆಷಾಲಿಟಿ ಯಾಕೆ ಲೇಟ್ ಆಗ್ತಿದೆ, ಅದರದ್ದು ಏನೇನು ನ್ಯೂನತೆ ಇದೆ, ಅದೆಲ್ಲ ಇದು ಮಾಡ್ತಿದ್ದಾರೆ. ಹಾಸ್ಪಿಟಲ್ ವಿಸಿಟಿಗೂ ಬರ್ತಾರೆ.
ಮೆಡಿಕಲ್ ಇದು ಸರ್, ಅಲ್ಲಿ ವಿಸಿಟ್ ಮಾಡ್ತಾನಂದ್ರು, ಆಮ್ಯಾಗ ಗರ್ಲ್ಸ್ ಹಾಸ್ಟೆಲ್ ವಿಸಿಟ್ ಮಾಡ್ತಾನಂತ ಹೇಳಿದ್ರು.
ಹಾಂ, ಯಾವುದು? ಹಾಂ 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 ಅಲ್ಲ, ಹಾಸ್ಟೆಲ್ ಅದೆಲ್ಲ ವಿಸಿಟ್ ಅದು it is routine ಪ್ರೊಸಿ ಪ್ರೊಸೀಜರ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಟಿಗೆ ಮಾಡ್ತಾರೆ.
ಅದೆಲ್ಲ ಹೇಳಿದ್ರು ಅಂತ.
ಏನೇನು ನ್ಯೂನತೆ ಇದ್ದಾರೆ ಇದು ನಾವು ನಾಳೆ ರೆಕ್ಟಿಫೈ ಮಾಡಿ ಗೌರ್ಮೆಂಟಿಗೆ ಇದು ಮಾಡ್ತೇವೆ.
ಸರ್, ಬಾಣಂತಿಯರ ಸಾವಿನ ಬಗ್ಗೆ ಏನಾದರೂ ಒಂದು?
ಹಾಂ, ಬಾಣಂತಿಯರ ಸಾವಿನ ಬಗ್ಗೆ ಅದು ಅಂದರೆ ಏನಾಗ್ತದೆ, ಅದು ಕೇಳಿದ್ರು ಡೀಟೇಲ್ಸ್. ಅದು two thousand twenty one twenty two twenty three twenty four twen twenty four twenty ಫೈವ್ದೆಲ್ಲ detail ಅದು ಕೊಡ್ತಿದ್ದೆವು ನಾವು. ಯಾಕಂದ್ರೆ ಇಲ್ಲ, ಕೊಡ್ತಿದ್ದೇವೆ ಎಲ್ಲ.
ಕೊಟ್ರಿ ಸರ್ ಈಗ?
ಅವ್ರೇನು ಕೇಳಿದ್ದೆಲ್ಲ ಕೊಡ್ತಿದ್ದೇವೆ. ಆ್ಯಕ್ಚುಲಿ ಏನೂ ಪ್ರಾಬ್ಲಮ್ ಇಲ್ಲ.
ಈ ವಾರದಿಂದ ಸಿ ಐ ಡಿ ಅವರು ಬಂದಿದ್ದಾರೆ ಸರ್ ವಿಸಿಟಿಗೆ.
ಹಾಂ ಹಾಂ
ಅವರು ಅವರು ಯಾವ ಎದ್ರ
ಅವರದ ಲಾಸ್ಟ್ ಇಯರ್ ಅಂದರೆ two years back three years back Covid ಟೈಮಲ್ಲಿ ಪಿ ಪಿ ಕಿಟ್ ಅದು ಸರಬರಾಜು ನಮಗೆ ಡಿ ಎಮ್ ಇ ಆಫೀಸಿಂದ ಆಗಿದೆ. ಅದರ ಬಗ್ಗೆ ಎಷ್ಟು ಪಿ ಪಿ ಕಿಟ್ ಆ ಥರ ಕೋವಿಡ್ ಟೈಮಲ್ಲಿ ಏನಾದರೂ ಪಿ ಪಿ ಕಿಟ್ ಯೂಸೇಜ್ ಆಗಿದೆ, ಅದು ಎಷ್ಟು ಇಂಡೆಂಟ್ ಆಗಿದೆ, ಅದರದ್ದು ರಿಜಿಸ್ಟರ್ ಎಲ್ಲ ತೊಗೊಂಡು ಹೋಗಿದ್ದಾರೆ.
ಈಗ ಇದು ಬಾಣಂತಿ ಅವ್ರ ಸಾವಿನ ಬಗ್ಗೆ ಇದನ್ನ ಕೇಳೇನು ಸರ್ ಮಾಹಿತಿ?
ಬಾಣಂತಿಯರ ಸಾವಿನ ಬಗ್ಗೆ ಅಂದರೆ ಬಾಣಂತಿ ನಮ್ಮಲ್ಲಿ ಈ ಎಂಟು ಸಾವಿರದಿಂದ ಹನ್ನೆರಡು ಸಾವಿರ ನಮ್ಮಲ್ಲಿ ಡೆಲಿವರಿ ಮಾಡ್ತಿದ್ದೆ ಮಾಡ್ತಿದ್ದೆವು. ಅದರಲ್ಲಿ ಐದರಿಂದ ಆರು ಸಾವಿರ ನಮ್ಮಲ್ಲಿ ಏನು ಮಾಡ್ತಿದ್ದೆವು ಅಂದರೆ ಸಿಸೇರಿಯನ್ ಆಗ್ತಿದೆ ಎಲ್ಲ. ಅಂದರೆ ಹೈ ರಿಸ್ಕ್ ಕೇಸ್ ಬಂದು ನಮ್ಮಲ್ಲಿ ಅಡ್ಮಿಟ್ ಆಗ್ತಿರುವಾಗ ಬಾಣಂತಿಯರದು ಸ್ವಲ್ಪ ಈ ಥರ ನಮ್ಮಲ್ಲಿ ಹಾಗೆ ನೋಡಿದರೆ ಬೇರೆ ಹಾಸ್ಪಿಟಲೆಲ್ಲ ನೋಡಿದರೆ it is.